ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜನಸಂಪರ್ಕ ಸಭೆ. ತಾಲೂಕಿನ ಈಶ್ವರಹಳ್ಳಿ, ಕಳಸಾಪುರ, ಸಿಂದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಹಾಗೂ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಇಂದು ಜನಸಂಪರ್ಕ ಸಭೆ ನಡೆಯಿತು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕಂದಾಯ ಇಲಾಖೆ, ವಿದ್ಯುತ್ ಇಲಾಖೆ, ಪಿಡಬ್ಲ್ಯೂಡಿ ಇಲಾಖೆ, ನೀರಾವರಿ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಇನ್ನಿತರ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ನೂರಾರು ಜನರ ಅಹವಾಲುಗಳನ್ನು ಸ್ವೀಕರಿಸಿ ಅವರ ಕೆಲವು ಸಮಸ್ಯೆಗಳಿಗೆ ಕೂಡಲೇ ಸ್ಪಂದಿಸಿದರು.
ಕಂಬಗಳು ಹಂಗೆ ಇದಾವೆ.
ಹತ್ತು ವರ್ಷ ಅಂದ್ರೆ ಈ ಅರ್ಜಿ ಕೊಟ್ಟಿಲ್ವಲ್ಲಪ್ಪ ಹತ್ತು ವರ್ಷದಿಂದ
ಪಂಚಾಯತಿ ಕೊಟ್ಟಿ ಸರ್ ಒಂದ್ಸತಿ.
ಪಂಚಾಯತಿಗೆ? ಆಯ್ತು, ಈಗ ಕೊಟ್ಟಿದ್ದೀರಿ ನಮಗೆ. ಅಲ್ಲ, ಏನಾಗಿದೆ ಅದು?
ಕಂಬಗಳು ಹಂಗೆ ಡೆಡ್ ಆಗಿ ನಿಂತಿವೆ, ಅವು ಕೆಳಗಡೆ ಎಲ್ಲ ರಸ್ಟ್ ಹಿಡಿದಿದೆ. ಆ ಮಳೆಗಾಳಿಗೆ ಏನಾದ್ರು ಬೀಳೋ ಚಾನ್ಸ್ ಇರುತ್ತೆ.
ಈಗಲೇ ಅವ್ರು ಎ ಡಬಲ್ ಅವರು, ಎ ಡಬಲ್ ರಾಜಶೇಖರ್ ಅವ್ರ ಫೋನ್ ನಂಬರ್ ಬರ್ಕೊಂಡು ಈಗ ವಾಪಸ್ ಹೋಗ್ಬೇಕಾದ್ರೆ ಅದು ಪರಿಶೀಲನೆ ಮಾಡ್ಕೊಂಡು ಹೋಗಿ ಅವ್ರು ಡೆಡ್ ಆಗಿರೋ ಕಂಬ ತೆಗಿಬೇಕು. ಅವ್ರ ಫೋನ್ ನಂಬರ್ ಬರ್ಕೊಳ್ಳಿ. ಓಕೆ,
ಮಳೆ ಬಂದಾಗ ಫುಲ್ ಸೋರುತ್ತೆ, ಮತ್ತೆ ಗೋಡೆ ಸರಿ ಇಲ್ಲ, ತಳಪಾಯನೇ ಸರಿ ಇಲ್ಲ ಸರ್. ಅದಕ್ಕೆ ನಾವು ನಿಮ್ಮಿಂದ ಒಂದು ಬೇಡಿಕೆ ಇಟ್ಟಿದ್ದೀವಿ, ನಿಮಗೆ ನಿಮ್ಮ ಅನುದಾನದಲ್ಲಿ ಒಂದಿಷ್ಟು ಹಣವನ್ನು ಮಂಜೂರು ಮಾಡಿ.
ಆಯ್ತಪ್ಪ. ಅಂಬೇಡ್ಕರ್ ಭವನಕ್ಕೆ ನಮ್ಮ ಮುಂದಿನ ಹಂತದಲ್ಲಿ ಹಾಕೊಡ್ತೀವಿ.
Okay sir, thank you.
Sir, next Omkar Murthy Sindigere ಅಂತ ಸರ್, ಬಗರು ಹುಕುಂ ಸಾಗುವಳಿ ಕೋರಿ ಹೇಳಿದ್ದಾರೆ ಸರ್. ಓಂಕಾರ ಮೂರ್ತಿ,
ಯಾರು ಯಾರು ಓಂಕಾರ ಮೂರ್ತಿ?
ಓಂಕಾರ ಮೂರ್ತಿ ಸಿಂದಿಗೆರೆ.
ಎರಡು ಮೂರು ಸತಿಯಿಂದ ಕೊಟ್ಟರು ಕೂಡ ಅವರು ಅರ್ಜಿ ಕೊಟ್ಟರು ಕೂಡ ಇದು ಮಾಡ್ತಲ್ಲ ಸರ್ ಅವರು ರೆಸ್ಪಾನ್ಸ್ ಮಾಡ್ತಾರೆ.
ನಿರಂಜನ್ ಮೂರ್ತಿ ನೆಕ್ಸ್ಟ್.
ನಿರಂಜನ್ ಮೂರ್ತಿ ಇನ್ನೊಬ್ರು ಯಾರು ಮುಂದೆ ಫಸ್ಟ್ ಬಂದಿರಿ. ಏನ್ ಹೇಳಪ್ಪ?
ಅದು ಬಗ್ರಕೊಮ್ಮಿಂದ ಕಮಿಟಿ.
ಬಗರ್ ಹುಕುಂಗೆ ಕೇಳಿದ್ದಾರೆ ಸರ್, ಬ್ಯೂಟಿಫಿಕೇಶನ್.
ಅಲ್ಲಲ್ಲ, ನೀವು ಬಗರುಕುಮ ಇಬ್ರು ಅರ್ಜಿ ನಿಮ್ದು ಮೂವ್ ಆಗಿದೆಯಾ?
ಇಲ್ಲ ಸರ್, ಮೂವ್ ಆಗಿಲ್ಲ.
ಅರ್ಜಿ ಕೊಟ್ಟಿದ್ದೀರಾ? ಇಲ್ಲಿಗಲ್ಲಪ್ಪ, ತಾಲೂಕ್ ಆಫೀಸಿಗೆ ಅರ್ಜಿ ಕೊಟ್ಟಿದ್ದೀರಾ?
ಅಲ್ಲ, ಅದು ಫಿಫ್ಟಿ ಸೆವೆನಲ್ಲಿ ಅರ್ಜಿ ಹಾಕಿದ್ದೀವಿ ಸರ್.
ಫಿಫ್ಟಿ ಸೆವೆನ್ ಅಲ್ಲಿ.
ಫಿಫ್ಟಿ ಫಿಫ್ಟಿ
ಏನಮ್ಮ ದೀಪಾ, ನಿಮಗೆ ಅರ್ಜಿ ಬಂದಿದ್ಯಾ? ಬಂದಿದ್ಯಾ ಅವ್ರದ್ದು ಏನಾರು ಅರ್ಜಿ?
ಮೂವತ್ತೈದು.
ಸರ್ ನಮಸ್ತೆ, ನಾನು ಬಿ ಎ ಅಲ್ಲಿ ಸುಮಿತ್ರಾ ಅಂತ.
ಹಾ,
ಸರ್, ಇವ್ರು ಹಿಂದೆ ಬೆಳವಾಡಿಲಿ ಅರ್ಜಿ ಕೊಟ್ಟಿದ್ರು. ಅದು ಮೂವತ್ತೈದನೇ ಸರ್ವೆ ನಂಬರು ಅರಣ್ಯ ಮತ್ತೆ ಗೋಮಾಳ ಜಂಟಿ ಇದೆ. ಇವ್ರು ಸಾಗುವಳಿ ಮಾಡಿದ್ದಾರೆ ಸರ್. ಅದೆರಡೂ ಜಂಟಿ ಸರ್ವೆ ಆಗದೇನೆ ಮಾಡ್ಲಿಕ್ಕಾಗಲ್ಲ ಅಂತ ಲಾಸ್ಟ್ ಟೈಮ್ ಸುಮಂತ್ ಸರ್ ಇದ್ದಾಗಲೂ ಹೇಳಿದ್ರು ಸರ್. ಬಟ್ ಇವ್ರು ಸಾಗುವಳಿ ಮಾಡಿದ್ರೆ ರಿಪೋರ್ಟ್ ಎಲ್ಲ ನಾನು ಹಾಕಿ ಕಳ್ಸಿದ್ದೀನಿ, ಲಾಸ್ಟ್ ಟೈಮ್ ಬಂದಿದ್ದ ಅರ್ಜಿಗೆ ಹಾಕಿದ್ದೀನಿ ಸರ್.
ಈಗ ಇದು ಅರಣ್ಯ ಅಂತ ಬಂದವನ್ನ ಈಗ ಯಾವ್ದನ್ನು ಫಿಫ್ಟಿ ಸೆವೆನ್ ಅಲ್ಲಿ ಹಕ್ಕುಪತ್ರ ಕೊಡ್ತಾ ಇಲ್ಲ. ಆ ಅರಣ್ಯ ಮತ್ತೆ ಕಂದಾಯ ಜಂಟಿ ಸರ್ವೆ ಆಗ್ಬೇಕು. ತಹಶೀಲ್ದಾರ್, ನಿಮಗೆ ಏನಾದ್ರು ಮಾಹಿತಿ ಬಂದು ತಗೊಂಡ್ರ ಜಂಟಿ ಸರ್ವೆ ಬಗ್ಗೆ? ಕೊಡಿ ಮೈಕ್ ಅವ್ರಿಗೆ. ಒಂದ್ ಏನೋ ಕೇಳ್ಕೊಳ್ಳಿ ಅವ್ರಿಗೆ.
ಇಲ್ಲ, ಈಗ ನೋಡಿ, ಜಂಟಿ ಸರ್ವೆಗೆ ಕೆಲವಷ್ಟು ನಾವು ಸಾಕಷ್ಟು ಬರೆದಿರೋದು ಇನ್ನೂ ಬಂದ್ಮೇಲೆ ಅವು ಯಾವ್ಯಾವ ಜಂಟಿ ಸರ್ವೆಗಿದೆ ಅದೆಲ್ಲ ಸಪ್ರೇಟ್ ತೆಗಿಸ್ತಾ ಇದ್ದೀನಿ. ನೋಡಿಕೊಂಡು ಒಂದು ದಿನ ನಾವು ಈಗ ಕೆರೆ ಒತ್ತುವರಿದು ಬ- ಬೇರೆ ದಾರಿ ಅವು ಇವು ಒನ್ ಟು ಫೈವ್ ಅಂತೇಳಿ ಸಾಕಷ್ಟು ಸರ್ವೇಸ್ಗಳು ಬ್ಯುಸಿ ಇದ್ರು. ಇದಕ್ಕೆ ಅಂತಾನೆ ಒಂದಿನ ನಾನು ಯಾವಾಗಾದ್ರೂ ಅವರನ್ನ ಹಾಕೊಂಡು ಸಾರ್ಟ್ ಔಟ್ ಮಾಡೋಕ್ಕೆ, ಈಗ ನಾನು ಬಂದು ಒಂದು ವಾರ ಆಗಿದೆ, ಸಾರ್ಟ್ ಔಟ್ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಜಂಟಿ ಸರ್ವೆ ಮಾಡಿ ಮಾಡಲೇಬೇಕಾಗುತ್ತೆ ಸರ್, ಹಂಗೆ ಮಾ- ನಾವು ಮೂವ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ಕಾಲಾವಕಾಶ ಕೊಡಿ. ಅದು ಹೇಗೆ ಮಾಡ್ಬೋದು, ಈಗ ಫಾರೆಸ್ಟ್ ಅವ್ರ ಜೊತೆ ಸಮನ್ವಯ ಮಾಡ್ಕೊಂಡೇ ಮಾಡಬೇಕು ನಾವು. ಮತ್ತೆ ಅವ್ರು ಹೇಳ್ದಂಗೆ ಈಗ ಗೋಮಾಳ ಅರಣ್ಯ ಇದ್ದಾಗ ಫಸ್ಟ್ ಅವ್ರ ಗಡಿ ಗುರುತಿಸ್ಬೇಕಾಗತ್ತೆ, ಅದಕ್ಕೆ ನಾವು ದಾಖಲೆಗಳನ್ನು ನೋಡ್ಬೇಕಾಗತ್ತೆ, ಸ್ವಲ್ಪ ಕಾಲಾವಕಾಶ ಹಿಡಿಯುತ್ತೆ ಅದಕ್ಕೆಲ್ಲ.
ತಹಶೀಲ್ದಾರು ಹೊಸದಾಗಿ ಬಂದು ಏಳು ದಿನ ಆಗಿದೆ. ನೀವು ವಿ ಎಗಳು ಶಿರಸ್ತಿದಾರ ಇದ್ದೀರಲ್ಲಪ್ಪ, ನಿಮ್ ನೀವೇನ್ ಹಳಬ್ರು, ಹೊಸಬ್ರಲ್ಲ ಹಳಬ್ರು ನೀವು. ಈಗ ಅವ್ರು ಹೇಳಿದ್ರಲ್ಲ ಯಾರ್ಯಾರೋ
ಹಲವು ಅರ್ಜಿಗಳ ಪೈಕಿ ಕಲುಷಿತ ಕುಡಿಯುವ ನೀರು, ಅಸಮರ್ಪಕ ಒಳಚರಂಡಿ ವ್ಯವಸ್ಥೆ, ರಸ್ತೆ ಹಾಗೂ ವಿದ್ಯುತ್ ಕಡಿತದ ಮುಂತಾದ ಸಮಸ್ಯೆಗಳನ್ನು ಅರ್ಜಿಗಳ ಮೂಲಕ ಶಾಸಕರ ಮುಂದಿಟ್ಟರು. ಪ್ರತಿಯೊಂದು ಅರ್ಜಿಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅಧಿಕಾರಿಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನ ಕಂಡುಕೊಳ್ಳುವಂತೆ ಸೂಚಿಸಿದರು.
ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಇಡೀ ರಾಜ್ಯದಲ್ಲಿ ಜನರ ಬಳಿಗೆ ಅಧಿಕಾರಿಗಳನ್ನ ತೆಗೆದುಕೊಂಡು ಹೋಗುವಂತ ಒಂದು ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಜನಸಂಪರ್ಕ ಸಭೆಯನ್ನ ಉದ್ಘಾಟನೆ ಮಾಡಿ ಅವರು ಪ್ರಾರಂಭ ಮಾಡಿದ್ರು. ಎಲ್ಲ ಜಿಲ್ಲೆಗಳಲ್ಲಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದರು. ನಂತರ ಆಯಾ ಕ್ಷೇತ್ರದ ಶಾಸಕರುಗಳು ಅವರವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಉದ್ಘಾಟನೆ ಮಾಡಿ ಈ ಜನಸಂಪರ್ಕ ಸಭೆಯನ್ನ ಪ್ರಾರಂಭ ಆಯಿತು. ಈ ಜನಸಂಪರ್ಕ ಸಭೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಜನಸಾಮಾನ್ಯರ ಬಳಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿ ಜನರ ಸಮೀಪಕ್ಕೆ ಹೋಗಿ ಜನರ ಸಮಸ್ಯೆಗಳನ್ನ ಆಲಿಸಿ ಜನರ ಸಮಸ್ಯೆಗಳನ್ನ ಪರಿಹರಿಸುವ ಕೆಲಸವನ್ನ ಮಾಡುವ ಒಂದು ಸದುದ್ದೇಶದಿಂದ ನಮ್ಮ ಸರ್ಕಾರ ಪ್ರಾರಂಭಿಸಿದ ಈ ಜನಸಂಪರ್ಕ ಸಭೆ. ನಾನು ಅದನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಹೋಬಳಿ ಮಟ್ಟದಲ್ಲಿ ಮತ್ತೆ ಮೂರ್ ಮೂರು ಎರಡೆರಡು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಂಪರ್ಕ ಸಭೆನ ಪ್ರಾರಂಭ ಮಾಡಿದ್ವಿ. ಕಳೆದ ವರ್ಷ ಇಡೀ ಲಕ್ಕೆ ಹೋಬಳಿದ್ನ ಕಳಸಾಪುರದಲ್ಲೇನೆ ಜನಸಂಪರ್ಕ ಸಭೆ ಮಾಡಿದ್ವಿ. ಈ ಬಾರಿ ಬೆಳವಾಡಿನಲ್ಲಿ ಬೆಳವಾಡಿ ಮತ್ತೆ ಮಾಚೇನಹಳ್ಳಿ ಕೆ ಬಿ ಆಳ್ ಸೇರ್ ಮಾಡಿದ್ವಿ. ಈಗ ಇಲ್ಲಿ ಕಳಸಾಪುರ, ಈಶ್ವರಹಳ್ಳಿ, ಸಿಂದಿಗೆರೆ ಸೇರ್ ಮಾಡ್ತಾ ಇದ್ದೇವೆ. ಇದರ ಸದುಪಯೋಗ ಸಾಮಾನ್ಯ ಜನರಿಗೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಬಡವರಿಗೆ, ದೀನದಲಿತರಿಗೆ, ಹಿಂದುಳಿದವರಿಗೆ, ಮಹಿಳೆಯರಿಗೆ ಹಲವಾರು ಯೋಜನೆಗಳನ್ನ, ಅವರನ್ನ ಸಮಾಜದ ಮುನ್ನೆಲೆಗೆ ತರಲಿಕ್ಕೆ ಹಲವಾರು ಯೋಜನೆಗಳನ್ನ ಜಾರಿಗೊಳಿಸಿದ್ದೇವೆ. ಅಥವಾ ತಾಲೂಕ್ ಪಂಚಾಯತಿಗಿರ್ಬೋದು, ತಾಲೂಕ್ ಕಚೇರಿಗಿರ್ಬೋದು, ಅಥವಾ ಪೊಲೀಸಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಈ ರೀತಿ ಹಲವಾರು ಎಲ್ಲ ಬಸ್ಸಿನ ವಿಷಯ ನೀವು ಒಬ್ಬೊಬ್ಬರೇ ಒಬ್ಬರೇ ಹೇಳಿದ್ನ ಮತ್ತೆ ಇನ್ನೊಬ್ರು ಹೇಳ್ದಲೇನೆ ನೀವು ಅದನ್ನ ಬಹಳ ಸಂಕ್ಷಿಪ್ತವಾಗಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಷ್ಮಾ, ತಾಲೂಕು ಪಂಚಾಯಿತಿ ಇಒ ವಿಜಯಕುಮಾರ್, ತಾಲೂಕು ಬಗರ್ ಹುಕುಂ ಸದಸ್ಯರಾದ ಕೆಂಗೇಗೌಡ, ಕಳಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ, ಈಶ್ವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜಮ್ಮ, ಸಿಂದಿಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲತಾ ನಟೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.